ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಜಿಲ್ಲಾ ಕುಂಬಾರರ ಕೈಗಾರಿಕಾ ಅಭಿವೃದ್ಧಿ ಸಹಕಾರ ಸಂಘದ ವಿರುದ್ಧ ದಿನಾಂಕ 23-09-2025ರಂದು ಗಿರಿಜನ ಭವನದ ಮುಂಭಾಗ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನಾ ಧರಣಿ. ಚಾಮರಾಜನಗರ ಜಿಲ್ಲಾ ಕುರುಬರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದವರು ಪರಿಶಿಷ್ಟ ಜಾತಿ ಮತ್ತು ಪಂಗಡ ಹಾಗೂ ಹಿಂದುಳಿದ ವರ್ಗದವರಿಗೆ ಸದಸ್ಯತ್ವವನ್ನ ನೀಡಲು ತೋರುತ್ತಿರುವ ನಿರ್ಲಕ್ಷ್ಯ ಧೋರಣೆಯನ್ನ ಮತ್ತು ಜಾತಿ ವ್ಯವಸ್ಥೆಯನ್ನ ಪೋಷಣೆ ಮಾಡುತ್ತಿರುವುದನ್ನ ಖಂಡಿಸಿ ದಿನಾಂಕ 23-09-2025ರಂದು ಗಿರಿಜನ ಭವನದ ಮುಂಭಾಗ ಪ್ರತಿಭಟನಾ ಧರಣಿ ಹಮ್ಮಿಕೊಂಡಿರುತ್ತೇವೆ. ನಮಗೆ ನ್ಯಾಯ ದೊರಕಿಸಿ ಕೊಡಿ ಎಂದು ನಾಯಕ ಸಮುದಾಯದ ಮುಖಂಡ ಗಣೇಶ, ಡಿಎಸ್ ಮುಖಂಡ ನಾಗರಾಜು, ಬಸವಪುರ ಚಂದ್ರಶೇಖರ್ ಹಾಗೂ ಮುಸ್ಲಿಂ ಮುಖಂಡ ಮನಾವರ್ ಪಾಷಾ, ಮಹಮ್ಮದ್ ಪೀರ್ ಅವರು ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ಜನಾಂಗಗಳಿಗೆ ಕಾನೂನಾತ್ಮಕವಾಗಿ ದೊರೆಯಬೇಕಾದ ಅವಕಾಶವನ್ನ ತಪ್ಪಿಸಿ ಕೇವಲ ಒಂದು ವರ್ಗಕ್ಕೆ ಸೇರಿದವರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ದಿನಾಂಕ 23-09-2025ರಂದು ಬೆಳಗ್ಗೆ 10:30 ಗಂಟೆಯಿಂದ ಚಾಮರಾಜನಗರ ಜಿಲ್ಲಾ ಕುರುಬರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಹಮ್ಮಿಕೊಂಡಿರುವ ಗಿರಿಜನ ಭವನದ ದಲಿತ ಪರ ಸಂಘಟನೆಗಳು, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಸಂಘಟನೆಯವರು ಮತ್ತು ಮುಸ್ಲಿಂ ಸಂಘಟನೆಯವರು ಪ್ರತಿಭಟನಾ ಧರಣಿಯನ್ನ ಹಮ್ಮಿಕೊಂಡಿರುತ್ತೇವೆ. ನಮಗೆ ನ್ಯಾಯ ಸಿಗದೆ ಹೋದರೆ ಉಗ್ರ ಹೋರಾಟ ಮಾಡುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ನನ್ನ ಹೆಸರು ನಾಗರಾಜ್ ಅಂತ, ಬಸವಾಪುರದಿಂದ DSS ಮುಖಂಡರು. ಈಗ ಏನಾಗಿದೆ ಅಂದರೆ, ಕುಂಬಾರ ಕೈಗಾರಿಕಾ ವಿವಿಧೋತ್ಸವ ಸಂಘದಲ್ಲಿ ಸರ್ಕಾರದ ವತಿಯಿಂದನೇ ಮೀಸಲಾತಿ ಇದೆ, SC, ST, OBC ಮತ್ತು ಮುಸ್ಲಿಂ. ಆದರೂ ಕೂಡ ಇವರು ಯಾವುದೇ ರೀತಿಯಾದ ಮೆಂಬರ್ಶಿಪ್ಗಳನ್ನ ಕೊಡ್ತಾ ಇಲ್ಲ, ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಕಾರಣ, ನಾವು ಈಗ 4 ತಿಂಗಳಿಂದ ಅರ್ಜಿ ಹಾಕಿದ್ದೀವಿ, ನಮಗೆ ಮೆಂಬರ್ಶಿಪ್ ಕೊಡಿ ಮತ್ತು ಎಲೆಕ್ಷನ್ನಲ್ಲಿ ನಮ್ಮನ್ನು ಡೈರೆಕ್ಟರ್ ಆಗಿ ಮಾಡಿ ಅಂತ ಹೇಳಿದ್ರು ಕೂಡ ಅದು ಯಾವುದೇ ರೀತಿಯಾದ ಒಂದು ಕ್ರಮ ಕೈಗೊಂಡಿಲ್ಲ. ಆಲ್ರೆಡಿ ನಾವು SP ಅವ್ರಿಗೂ ಕೂಡ ಮನವಿ ಕೊಟ್ಟಿದ್ವಿ, ಮತ್ತು ನಿಬಂಧಕರಿಗೂ ಕೂಡ ಮನವಿ ಕೊಟ್ಟಿದ್ವಿ. SP ಅವ್ರಿಗೆ SC ST ಮೀಟಿಂಗಲ್ಲಿ ಕೂಡ ಖುದ್ದು ಹೇಳಿದ್ದೀವಿ ನಾವು, ಮೇಡಮ್ ಈ ರೀತಿ ಅನ್ಯಾಯ ಆಗ್ತಾ ಇದೆ ನಮಗೆ, ನಮ್ಮ ಅನ್ಯಾಯನ ಸರಿಪಡಿಸ್ಕೊಡಿ ಅಂತ ನಾವು ಮೇಡಮ್ನವ್ರಿಗೆ ಹೇಳಿದ್ರು ಕೂಡ ಇವತ್ತವರೆಗೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ಆ ಕಾರಣದಿಂದ ನಾವು 23-9-2025ರಂದು ಅವರು ಒಂದು ಜನರಲ್ ಬಾಡಿ ಮೀಟಿಂಗ್ ಕರೀತಾ ಇದ್ದಾರೆ. ಆ ಮೀಟಿಂಗ್ ಯಾವುದೇ ಕಾರಣಕ್ಕೂ ಆಗಬಾರ್ದು. ನಾವು ಆ ದಿನ ಧರಣಿ ಕೂರ್ತೀವಿ. ಸಂಪೂರ್ಣವಾಗಿ ನಾವು ಆ ದಿನ ಅದನ್ನು ಮೊಟಕುಗೊಳಿಸುವಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಅದನ್ನು ನಾವು ಧರಣಿ ಮಾಡ್ತೀವಿ ಅಂತ ಈ ಮೂಲಕ ನಾನು ವಿನಂತಿಸ್ಕೊಳ್ಳುತ್ತೇನೆ.
ನನ್ನ ಹೆಸರು ಮುನವರ್ ಪಾಷಾ ಅಂತೇಳಿ. ನಾವು ಚಾಮರಾಜನಗರ ಟೌನಿಂದ. ಇಲ್ಲಿ ಚಾಮರಾಜನಗರದಲ್ಲಿ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದಲ್ಲಿ ನಾವು ಈಗಾಗಲೇ ಮೆಂಬರ್ಶಿಪ್ಗೋಸ್ಕರ ನಾವು ಅರ್ಜಿನ ಕೊಟ್ಟಿದ್ವಿ. ಅವ್ರು ಹೇಳ್ತಾರೆ, ನಿಮ್ಮ ನಿಮ್ಮ ಸಮುದಾಯದಲ್ಲಿ ನೀವು ಮಾಡ್ಕೊಂಡಿರಿ, ಇದು ನಮ್ಮ ಸಮುದಾಯಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ಅಂಥೇಳಿ. ಆದರೆ ಸರ್ಕಾರದಲ್ಲಿ ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ನಮ್ಮ ಸಂವಿಧಾನದಲ್ಲಿ SC, ST ಮತ್ತು ಹಿಂದುಳಿದ ವರ್ಗ ಬಿ ವರ್ಗಕ್ಕೂ ಒಂದು ಮೀಸಲಾತಿನ ಕೊಡಬೇಕು ಅನ್ನುವಂಥ ಒಂದು ಬೈಲಾದಲ್ಲಿ ಇರೋದ್ರಿಂದ ನಾವು ನಮ್ಮ ಹಕ್ಕನ್ನು ನಾವು ಕೇಳಿದ್ವಿ. ಆದರೆ ಯಾರಿಗೂ ಸಹ ಅದು ಒಬ್ಬ SC, STಗಾಗಲಿ OBCಗಾಗಲಿ ಯಾರಿಗೂ ಇವರು ಕೊಡ್ದೇನೆ, ಇವರು ಮುಸ್ಲಿಂ ಜನಾಂಗಕ್ಕಿಲ್ಲ, ನಮಗೆ ಮಾತ್ರ ಅಂಥೇಳಿ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಇವರು ದುರುಪಯೋಗ ಪಡಿಸ್ಕೊಂಡು ಈಗ ಬೇರೆಯವ್ರಿಗೆ ಸೇರಬೇಕಾದಂಥ ಅದು ಸವಲತ್ತುಗಳನ್ನ ಕೊಡ್ದೇನೆ ಇವರು ಇವರ ಉದ್ದೇಶಕ್ಕೋಸ್ಕರ, ಇವರು ಉಪಯೋಗಕ್ಕೋಸ್ಕರ ಇವ್ರು ಇಟ್ಕೊಂಡಿದ್ದಾರೆ. ಆದ್ದರಿಂದ ನಾವು ಮೆಂಬರ್ಶಿಪ್ ಕೇಳಿದ್ದಕ್ಕೆ ಅವರು ನಮಗೆ ಭಾಳ ಒಂದು ನೋವಾಗುವ ರೀತಿಯಲ್ಲಿ ಅವರು ಮಾತಾಡಿದ್ರು. ಅದಕ್ಕೋಸ್ಕರ ನಾವೇನು ಈಗಾಗಲೇ ನಮ್ಮ ಕಡೆ ನಮ್ಮ ಸ್ನೇಹಿತರೆಲ್ಲ ನಾವೆಲ್ಲ ಸೇರಿ ನಾವು ಈಗ ಮನವಿ ಪತ್ರಗಳನ್ನ ಕೊಟ್ಟಿದ್ವಿ. ಆದರೆ ಸರ್ಕಾರದಿಂದ ಈ ಅಧಿಕಾರಿಗಳು ಯಾರೂ ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ನಾವೇನು ಮಾಡ್ಕೊಂಡಿದ್ದೀವಿ, ಈಗ 23ನೇ ತಾರೀಕು ನಾವು ಇದ್ರ ಬಗ್ಗೆ ನಾವು ಧರಣಿನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈಗಾಗಲೇ ಮೇಲಾಧಿಕಾರಿಗಳಾದ SP ಅವ್ರು ಕೊಟ್ಟಿದ್ವಿ, DC ಅವ್ರು ಕೊಟ್ಟಿದ್ವಿ. ಈಗಾಗಲೇ ನಾವು ಮುಂದಿನ ಹೋರಾಟವನ್ನು ನಾವು ಮುಂದುವರ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಗಣೇಶ್ ನಾಯ್ಕ, ಹರಪನಹಳ್ಳಿ. ಕುಂಬಾರ ಕೈಗಾರಿಕೆ ವಿವಿಧ ದೇಶ ಸಹಕಾರ ಸಂಘ ಒಂದು ಈ ಜಿಲ್ಲೆಯಲ್ಲಿದೆ. ಅಲ್ಲಿ ನಾವು 2 ತಿಂಗಳಿಂದ ನಾವು ಮೀಸಲಾತಿಗೆ ಇದೆಯಲ್ಲ ನಮಗೆ SC ST ಮತ್ತು ಹಿಂದುಳಿದ ವರ್ಗ ಇವೆಲ್ಲ ಖಾಲಿ ಬಿಟ್ಕೊಂಡಿದ್ದೀರಲ್ಲ ಅಂದ್ಬಿಟ್ಟು ನಾವು ಅರ್ಜಿಯನ್ನು ಹಾಕಿದ್ವು ಸದಸ್ಯತ್ವಕ್ಕೆ. ಅರ್ಜಿಯನ್ನು ಹಾಕಿದ ನಂತರ ಅವರು ನಾವು ಕುಂಬಾರ ಕೈಗಾರಿಕೆ ನಮಗೆ ಇದು ಕುಂಬಾರಿಕೆ ಸಂಬಂಧಪಟ್ಟದ್ದು, ಬೇರೆ ಯಾರನ್ನೂ ನಾವು ತಗೊಳಕ್ಕೆ ನಾವು ಇಲ್ಲಿ ಅವಕಾಶವಿಲ್ಲ ಅಂತ ನಮ್ಗೆ ಅರ್ಜಿಯನ್ನು ತಿರಸ್ಕರಿಸಿದ್ದಾರೆ. ಮತ್ತು ಜಂಟಿ ನಿರ್ದೇಶಕರಿಗೂ ಸಹ ನಾವು ಅರ್ಜಿಯನ್ನು ಕೊಟ್ಟಿದ್ವಿ. ಮತ್ತು ಪೇಪರ್ ಪಬ್ಲಿಕೇಶನ್ ಆಗಿದೆ, ಎಲ್ಲ ಆಗಿದ್ರು ಸಹ ಯಾವುದೇ ಅಧಿಕಾರಿಗಳನ್ನು ಯಾವುದನ್ನು ಅವ್ರ ಮೇಲೆ ಏನೂ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ 23ನೇ ತಾರೀಕು ಈ ಗಿರಿಜಾ ಕಲ್ಯಾಣ ಮಂಟಪದಲ್ಲಿ ಅವರು ಒಂದು ಜನರಲ್ ಬಾಡಿ ಮೀಟಿಂಗನ್ನು ಇಟ್ಕೊಂಡವ್ರೆ. ನಮ್ಮ ಅರ್ಜಿಯನ್ನು ಗಾಳಿಗೆ ತೂರದಂತೆ ಮಾಡಿ ಇದು ಜನರಲ್ ಬಾಡಿ ಮೀಟಿಂಗ್ನ ಇಟ್ಕೊಂಡ್ಮೇಲೆ ನಮ್ಮ ಆ ಸಂಘದಲ್ಲಿ ಯಾವುದೇ ಕುಂದುಕೊರತೆ ಸಭೆ ನಡಿಬಾರ್ದು ಅಂತ ನಾವು ಈ ಮುಂದಿನ ದಿನಗಳಲ್ಲಿ ಸಹ ನಾವು ಸ್ಟ್ರೈಕನ್ನು ಮಾಡ್ತೀವಿ. ಮತ್ತು 23ನೇ ತಾರೀಕು ಸಹ ನಾವು ಉಗ್ರ ಹೋರಾಟವನ್ನು ಅಲ್ಲಿ ಧರಣಿ ಕೂತ್ಕೋತೀವಿ. ನಾವು ಇದನ್ನು ನಾವು ನಮ್ಮ ಮೀಸಲಾತಿ ಕೊಡೋ ತನಕ ನಾವು ಉಗ್ರ ಹೋರಾಟವನ್ನು ಮಾಡಲೇ ಮಾಡ್ತೀವಿ. ರಕ್ತಪಾತ ಆದರೂ ಮಾತ್ರ ಇದನ್ನು ನಾವು ಬಿಟ್ಟುಕೊಡೋದಿಲ್ಲ ಎಂದು ಈ ಮೂಲಕ ತಮ್ಮಲ್ಲಿ ನಮ್ಮ TV ಮಾಧ್ಯಮದವರು ಸಹ ನಮ್ಗೆ ಸಹಕಾರವನ್ನು ನೀಡಿ ನಮಗೆ ಈ ಧರಣಿಗೆ ನಮ್ಗೆ ಸಹಾಯ ಮಾಡಿದ್ದಾರೆ. ವಂದನೆಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.